ಎಲ್ಲರಿಗೂ ನಮಸ್ಕಾರ. kusumapradeep YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಿನ್ನೆ ನಾನು ಮುಳ್ಳೂರಿಂದ ಮೈಸೂರಿಗೆ ಬಂದ ಉದ್ದೇಶನೇ ನಮ್ಮ ಅಕ್ಕನ ಮಗಳ ಪಾಪು ನಾಮಕರಣ ಇತ್ತು. ಅದಕ್ಕೇ ನಮ್ಮ ಮನೆಯವ್ರಿಗೆ ಕೆಲಸ ಇರೋದ್ರಿಂದ ಅವ್ರು ಬರಲಿಲ್ಲ. ನಮ್ಮ ತಂಗಿ ಜೊತೆನೇ ಹೋಗಬೇಕು ಅಂತ ಬಂದೆ. ರೆಡಿಯಾಗಿ ಹೊರಟ್ವಿ. ಅದು ನಮ್ಮ ಕೂಡ್ನಳ್ಳಿ ಹತ್ರದಲ್ಲೇ ಚೌಟ್ರಿ ಐತೆ. ಆ ಚೌಟ್ರಿಲೇ ಫಂಕ್ಷನ್ ಇದ್ದಿದ್ದು. ಅದರಿಂದ ಸ್ವಲ್ಪ ಲೇಟಾಗಿ ಹೊರಟ್ವಿ, ಹತ್ರ ಅಲ್ವಾ ಅಂತ ಹೇಳಿ. ನಾವು ಬರೋ ಅಷ್ಟರಲ್ಲಿ ಹಾರಿಯರ್ ಕಾರ್ ತೆಗೆದು ನಿಲ್ಲಿಸಿದ್ದಾರೆ. ಹಂಗೆ ನಾವು ಹೋಗ್ಬೇಕಾದ್ರೆ ನಮ್ಮ ಹುಡುಗರನ್ನ ನಮ್ಮ ಬ್ರದರ್ ಹತ್ರ ಬಿಟ್ಟು ಹೋಗ್ಬೇಕಿತ್ತು. ಚಿಕ್ಕ ಮಕ್ಕಳೆಲ್ಲ ಹೋಗಿದ್ದಾರೆ, ದೊಡ್ಡವರಿಬ್ಬರು ಇಲ್ಲೇ ಮನೇಲಿ ಉಳ್ಕೊಂಡಿದ್ರು. ಅವರನ್ನು ಅಲ್ಲೇ ಡ್ರಾಪ್ ಹಾಕಿ ಹೋಗ್ಬೇಕಿತ್ತು. ಅವರನ್ನು ಕರ್ಕೊಂಡು ಗದ್ದಿಗೆ ಹತ್ರ ಇಳಿಸಿ ಹೋದ್ವಿ. ಇಲ್ಲಿದ್ದರೆ ಯಾವುದೇ ರೀತಿ ಭಯ ಇಲ್ಲ, ಹೊರಗಡೆ ಏನು ಬರಲ್ಲ. ಒಳಗಡೆ ತುಂಬ ಜಾಗ ಇರೋದ್ರಿಂದ ಆಡ್ಕೊಂಡಿರ್ತಾರೆ. ಆಮೇಲೆ ನೋಡ್ಕೊಳ್ಳೋಕ್ಕೆ ನಮ್ಮ ಬ್ರದರ್ ಇದ್ದಾರೆ. ಹಾಗೆ ಅಂದೇವೆ ಒಯ್ತಾ ಸಚ್ಚಿದಾನಂದ ಆಶ್ರಮ ಕಾಣ್ತು. ನಾವು ಎಷ್ಟೋ ಸಲ ಮೈಸೂರಿಗೆ ಬಂದಿದ್ದೀವಿ, ಹೋಗಿದ್ದೀವಿ. ಆದರೆ ಇಲ್ಲಿ ಯಾವಾಗ ಬರಬೇಕು ಅಂದ್ಕೊಂಡ್ರು ಟೈಮೇ ಆಗ್ತಿರ್ಲಿಲ್ಲ. ಒಬ್ಬರೆಲ್ಲ ಒಬ್ಬರು ಏನೋ ಒಂದು ರೀಸನ್ ಹೇಳಿ ತಪ್ಪಿಸ್ತಾ ಇದ್ವಿ. ನೋಡೋಣ, ಎಲ್ಲರೂ ಒಂದಿನ ಟೈಮ್ ಮಾಡ್ಕೊಂಡು ಹೋಗಲೇಬೇಕು, ಮಕ್ಕಳು ಕರ್ಕೊಂಡು ಹೋಗಲೇಬೇಕು ಈ ಸತ್ತಾದರೂ ಅಂತ ಡಿಸೈಡ್ ಮಾಡಿದ್ದೀವಿ. ತುಂಬ ವರ್ಷಗಳೇ ಆಗಿದೆ ಅಲ್ಲೆಲ್ಲ ಹೋಗಿ. ಹಾಗೆ ನಾವು ಹೊರಟಿದ್ದು ಬೆಳಗ್ಗೆ ಅಂದರೆ 10 ಗಂಟೆ ಆಗಿದ್ದರೂ ಕೂಡ ಅಷ್ಟೊಂದು ವೆಹಿಕಲೆಲ್ಲ ಏನಿರಲಿಲ್ಲ. ನೋಡಿ, ನಂಜನಗೂಡು ಟು ಊಟಿ ರೋಡು ಎಷ್ಟು ಖಾಲಿ ಖಾಲಿ. ಇನ್ನೂ ವೆಹಿಕಲ್ ಏನೂ ಶುರುವಾಗಿಲ್ಲ. ಮಧ್ಯಾಹ್ನ ಮೇಲೆ ಸಿಕ್ಕಾಪಟ್ಟೆ ವೆಹಿಕಲ್ ಶುರುವಾಗ್ತವೆ. ಹಾಗೆ ನಮ್ಮ ಮೈದ್ನವರು ಫಸ್ಟೇನೆ ಅವ್ರ ಸೋದ್ರ ಮಾವನ ಮನೆ ಅಡ್ಜಿನದಲ್ಲಿರೋದು, ಅಲ್ಲಿ ಕರ್ಕೊಂಡೋದ್ರು. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ನೋಡಿರಲಿಲ್ಲ, ಇವತ್ತೇ ಫಸ್ಟ್ ಹೋಗಿದ್ದು. ತುಂಬ ದೊಡ್ಡದಾಗೂ ಮನೆ ಕಟ್ಟಿದ್ರು. ಪ್ಲೇಸ್ ಮಾತ್ರ ಅಲ್ಟಿಮೇಟಾಗಿತ್ತು. ವಾತಾವರಣ ನೋಡಿ ತುಂಬ ಖುಷಿಯಾಯಿತು. ಹುಡುಗರು ಕರ್ಕೊಬಂದಿದ್ರೆ ಇಲ್ಲಿ ಬಿಟ್ಟಿದ್ರೆ ಸುಮ್ಮನೆ ಆಡ್ಕೊಂಡಿರೋ. ಚೌಟ್ರಿಗೂ ಇಲ್ಲಿಗೂ ಒಂದೇ ಕಿಲೋಮೀಟ್ರ್ ಇರೋದು. ಯಾಕೆ ಸಡನ್ನಾಗಿ ಒಳಗಡೆ ಹೋಗ್ಲಿಲ್ಲ ಅಂದರೆ ಅಲ್ಲಿ ನಾಯಿ ಇರುತ್ತೆ ಯಾವಾಗ್ಲೂ, ಅದಕ್ಕೆ ಭಯ ಪಟ್ಕೊಂಡು ನಿಂತಿದ್ವಿ. ನೋಡಿ, ತೋರಿಸ್ತೀನಿ ನಾಯಿನ.
ಪಾಪ ಅದು ರಿಯಾಕ್ಷನ್ನೇ ಕೊಡಲಿಲ್ಲ. ನಾವು ಹೋಗಿದ್ದು ನೋಡ್ಬಿಟ್ಟು ಸುಮ್ಮಲಿಗೆ ಇತ್ತು. ಯಾರೋ ಬಂದಿದ್ದಾರೆ ಅಂತ ಸುಮ್ಮನೆ ನೋಡಿ ಸುಮ್ಮಲಿಗೆ ಬಿಡ್ತು. ಅದಕ್ಕೆ ನಾವು ಹೆದ್ರುಕೊಂಡಿದ್ದು ಅನ್ನಿಸ್ತಾ ಇತ್ತು ಆವಾಗ. ಸುತ್ತ ಚಾಮುಂಡಿ ಬೆಟ್ಟದ ವ್ಯೂ ಎಲ್ಲ ಕಾಣ್ತಾ ಇತ್ತು. ಮತ್ತು ಹಸಿರು ಬೆಟ್ಟ ಗುಡ್ಡ ಎಲ್ಲ ನೋಡಿ ತುಂಬ ಖುಷಿಯಾಯಿತು. ಮನೆ ಕೂಡ ಅಷ್ಟೇ, ಗಾಳಿ ಬೆಳಕೇನು ತೊಂದರೆ ಇಲ್ಲ. ಇಷ್ಟು ಸೆಕೆಯಲ್ಲೂ ಒಂಥರ ತಂಪಾಗಿತ್ತು. ನಾವೆಲ್ಲರೂ ಒಟ್ಟಿಗೆ ಹೋಗಿದ್ದು ನೋಡಿ ಅವ್ರು ತುಂಬ ಖುಷಿಪಟ್ಟರು. ಹಾಗೆ ಮನೆ ನೋಡಿ ಯಾರು ಮನೆ ಕಟ್ಟೋರ್ಗೆ ಒಂದು ಐಡಿಯಾ ಬರ್ಬೋದು ಅಂತ ಲೈಟಾಗಿ ವೀಡಿಯೋ ಮಾಡ್ಕೊಂಡೆ. ಓಪನ್ ಕಿಚನ್ನು ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿಂದ ಬಂದ್ವಿ. ಬರೋ ಅಷ್ಟರಲ್ಲಿ ಫಂಕ್ಷನ್ ಎಲ್ಲ ಶುರುವಾಗಿತ್ತು. ಶುರುವಾಗಿ ಹೆಸರು ಕೂಡ ಯಶ್ವಿ ಅಂತ ಇಟ್ಟರು. ಫಂಕ್ಷನ್ ಶುರುವಾಗಿ ಹೆಸರೆಲ್ಲ ಆದಮೇಲೆ ನೆಂಟರೆಲ್ಲ ಮಾತಾಡಿಸ್ಕೊಂಡು, ಹಾಗೆ ಅಷ್ಟರಲ್ಲಿ ನನ್ನ ಎರಡನೇ ಅಕ್ಕನೂ ಕೂಡ ಬಂದು ಜಾಯ್ನ್ ಆಗಿದ್ಲು. ಊಟದ ಟೈಮು ಕೂಡ ಆಯಿತು. ಎಲ್ಲರೂ ಊಟ ಮಾಡಿ ಬೇಗ ಬೇಗ ಹೊರಟ್ವಿ. ಯಾಕಂದರೆ ನಮ್ಮದು ಇನ್ನೂ ಶಾಪಿಂಗ್ ಎಲ್ಲ ಮುಗ್ದಿರಲಿಲ್ಲ. ಇವಾಗ ಹೋಗಿ ಶಾಪಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. Thank you for watching.